ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದಿಂದ ಒಂದು ಉನ್ನತ ಹುದ್ದೆ ಪಡೆದುಕೊಂಡಂಥ ಒಬ್ಬ ಯುವ ನಾಯಕ, ಮುಂದಿನ ಭವಿಷ್ಯ ನಾಯಕ ಸೈಯದ್ ನಾಸೀರ್ ಹುಸೇನ್ ರಾಜ್ಯಸಭಾ ಸದಸ್ಯರು. ಇವತ್ತು ನಾವು ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ ಸಲುವಾಗಿ ಬೀದರ್, ಯಾದಗಿರಿ, ಗುಲ್ಬರ್ಗ, ಬಾಗಲಕೋಟೆ, ಜಮಖಂಡಿ, ಬೆಳಗಾವಿಯಿಂದ ಅವರ ಅಭಿಮಾನಿ ಬಳಗ ಅವರಿಗೊಂದು ಅಭಿನಂದನೆ ಸಲ್ಲಿಸ್ಲಾಕ ಬಂದೈತ್ರಿ. ಈ ನಾಯಕ ಇನ್ನು ಮುಂದೆ ಉನ್ನತ ಸ್ಥಾನಕ್ಕೆ ಇನ್ನೂ ಏರಬೇಕು. ಇದಕ್ಕೆ ಉತ್ತರ ಕರ್ನಾಟಕದ ಮಹಾಜನತೆ, ಇವರು ಯಾವಾಗಲೂ ಉತ್ತರ ಕರ್ನಾಟಕದ ಜನತೆಗೆ ಅನ್ಯಾಯ ಆಗಬಾರ್ದು ಮತ್ತು ನಿರಂತರ ಸಂಪರ್ಕದಲ್ಲಿರಬೇಕು. ಇದೊಂದು ನಮ್ಮದು ವಿನಂತಿ. ಯಾಕಂದರೆ ಬಾಗಲಕೋಟೆ, ಬಿಜಾಪುರ, ಬೀದರು, ಯಾದಗಿರಿ, ಬೆಳಗಾವಿ ಯಾವಾಗಲೂ ಅನ್ಯಾಯ ಆಗಬಾರ್ದು. ಸೈಯದ್ ನಾಸೀರ್ ಹುಸೇನ್ ಅವ್ರ ಬಗ್ಗೆ ನಮಗೆ ಬಹಳ ತುಂಬ ಒಂದು ಗೌರವ ಇದೆ. ಅಲ್ಲಿ ಅನೇಕ ಪ್ರತಿಭಾವಂತರು 50 ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು. ಅವರಿಗೆ ಒಂದು ಸ್ಥಾನ ಭರ್ತಿ ಮಾಡೋಗೋಸ್ಕರ ಇದೇ ಸೈಯದ್ ನಾಸೀರ್ ಅವರ ಕೂಗು ಕೇಂದ್ರ ಹೈಕಮಾಂಡ್ದಲ್ಲಿ ಅವರು ತಮ್ಮ ಅಹವಾಲನ್ನು ಹೇಳಬೇಕು. ಅವರ ಪರವಾಗಿ ಇವತ್ತು ನಜೀರ್ ಕೊಂಗನೋಳಿ ಇದ್ದಾರೆ, ಮಹಬೂಬ್ ಮುಲ್ಲಾ ಇದ್ದಾರೆ, ಇಲ್ಲಿ ನಮ್ಮ ಜಾಫರ್ ಶರೀಫ್ ಹಿರಿಯ ನಾಯಕರು, ಅವ್ರ ಸಂಬಂಧಿಕರು ಇದ್ದಾರೆ, ಅನೇಕ ಇಲ್ಲಿ ಅಯ್ಯೂಬ್ ಶಂಶೇರ್ ಅಂತವ್ರು ಇದ್ದಾರೆ. ಎಲ್ಲರೂ ಇವತ್ತು ಈ ನಾಯಕ ಇಷ್ಟೊಂದು ಉನ್ನತ ಸ್ಥಾನಕ್ಕೆ ಬೆಳೀತಾರಂದರೆ ನಮಗೊಂದು ದೊಡ್ಡ ಹೆಮ್ಮೆ. ನಿನ್ನೆ ಒಂದು 5,000 ಜನರದೊಂದು ಕಾರ್ಯಕ್ರಮ ಇತ್ತು ನಿನ್ನೆ, ಇವರ ಅಭಿನಂದನಾ ಕಾರ್ಯಕ್ರಮ. ಅದರಲ್ಲಿ 3,000 ಜನ ಉತ್ತರ ಕರ್ನಾಟಕದಿಂದ ಬಂದಿದ್ದರು. ಇದೊಂದು ದೊಡ್ಡ ಹೆಮ್ಮೆ ಸರ್. ಭಾಳ ಗಾಡಿ ಮಾಡಿಕೊಂಡು, ವೆಹಿಕಲ್ ಮಾಡಿಕೊಂಡು ಶ್ರಮಪಟ್ಟು ನಿಮ್ಮ ಮೇಲೆ ಒಂದು ಪ್ರೀತಿ ಅಪಾರ ಸರ್. ಅದಕ್ಕೊಂದು ಉತ್ತರ ಕರ್ನಾಟಕದ ಜನತೆಗೆ ಒಂದು ಒಳ್ಳೆಯ ಸಂದೇಶ ಕೊಡಿ ಸರ್.
ಬಾಗಲಕೋಟೆಯಿಂದ ತಗೊಂಡು, ಬೀದರಿಂದ ತಗೊಂಡು ಎಲ್ಲ ಉತ್ತರ ಕರ್ನಾಟಕ ಡಿಸ್ಟ್ರಿಕ್ಸಿಂದ ತುಂಬ ಜನರು ಅವರೇ ಗಾಡಿಗಳು ಮಾಡಿಕೊಂಡು, ಅವರೇ ರೂಮ್ಗಳು ಮಾಡಿಕೊಂಡು ನಿನ್ನೆ ಸನ್ಮಾನ ಪ್ರೋಗ್ರಾಮದಲ್ಲಿ ಬಂದಿದ್ದರು. ನಿನ್ನೆ ಅಷ್ಟೊಂದು ಜನರಲ್ಲಿ ಅತಿ ಹೆಚ್ಚಿನ ಜನರು ಬಂದಿರೋದು ಉತ್ತರ ಕರ್ನಾಟಕದಿಂದ. ನಾನು ಉತ್ತರ ಕರ್ನಾಟಕದಿಂದ ಇದ್ದದ್ದರಿಂದ ಆ ಭಾಗದಲ್ಲಿ ಸ್ವಲ್ಪ ಬಾಗಲಕೋಟೆ ಒಂದು ಬಿಟ್ಟು ಮಿಕ್ಕಿದ ಎಲ್ಲ ಡಿಸ್ಟ್ರಿಕ್ಸಲ್ಲಿ ಭಾಳ ಓಡಾಡಿದ್ದೀನಿ, ಸಂಪರ್ಕ ಇದೆ. ಬಾಗಲಕೋಟೆಯಲ್ಲಿ ಕೂಡ ಸಂಪರ್ಕ ಇದೆ, ಅಲ್ಲಿ ಹೋಗೋಕ್ಕೆ ನನಗೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಆದರೆ ಎಲ್ಲರ ಪ್ರೀತಿಯಿಂದ ಬಂದಿದ್ದಾರೆ. ಎಲ್ಲರ ಪರವಾಗಿ ನಾನು ನಮ್ಮ ರಾಷ್ಟ್ರೀಯ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗಾಗಲಿ, ಮತ್ತು ನಮ್ಮ ಸ್ಟೇಟ್ ಲೀಡರ್ಸ್ ಯಾರಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು, DK Shivakumar ಅವರು, ಮತ್ತು ರಾಹುಲ್ ಗಾಂಧಿ ಅವರು, ಎಲ್ಲರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ನನಗಿನ್ನು ಏನು ಒಂದು ಸ್ಥಾನಮಾನ ಅವ್ರು ಕೊಟ್ಟಿದ್ದಾರೆ, ಅದ್ರ ಪರವಾಗಿ ಅದ್ರ ತಕ್ಕಂತೆ ನಡ್ಕೊತೀನಿ. ಅದ್ರ ಜೊತೆಯಲ್ಲಿ ಈಗಾಗಲೇ ನಮ್ಮ ಉತ್ತರ ಕರ್ನಾಟಕ ಭಾಗದಿಂದನೇ ಇವಾಗ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅತಿ ಉನ್ನತ ಸ್ಥಾನದಲ್ಲಿ ಇದ್ದಾರೆ, ಅಧ್ಯಕ್ಷರಾಗಿದ್ದಾರೆ. ಆದರೆ ಅವರಿಗೆ ಸಹಾಯ ಮಾಡೋದು, ಕೋರ್ಡಿನೇಟ್ ಮಾಡೋದು, ಅವ್ರಿಗೆ ಬ್ಯಾಕಪ್ ಮಾಡೋದು, ಅವ್ರ ಬ್ಯಾಕ್ ರೂಮಲ್ಲಿ ಎಲ್ಲ ಏರ್ಪಾಟು ಎಲ್ಲ ಮಾಡೋದು, ಎಲ್ಲ ಕೆಲಸ ನಾನು ಆವಾಗಲೇ ಮಾಡ್ತಾಯಿದ್ದೀನಿ. ಏನೇ ಸಮಸ್ಯೆಗಳು ಉತ್ತರ ಕರ್ನಾಟಕ ಭಾಗದಿಂದ ಇದ್ದರೆ, ಇವಾಗ BJP ಸರ್ಕಾರದಲ್ಲಿ ಇದ್ದರೆ ಕೂಡ ಭಾಳಷ್ಟು ಸಮಸ್ಯೆಗಳು ಉತ್ತರ ಕರ್ನಾಟಕದಿಂದ ಯಾವ್ದು ಬರ್ತಾಯಿದ್ದಾವೆ, ಅದಕ್ಕೆಲ್ಲ ಇವರು ಲೀಡರ್ ಆಫ್ ಅಪೋಸಿಷನ್ ಆಗಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವ್ರ ಕಡೆಯಿಂದ ಪತ್ರ ಬರ್ಸೋದು, ಅವ್ರ ಕಡೆಯಿಂದ ಹೇಳ್ಸೋದು, ಫೋನ್ ಮಾಡಿಸೋದು, ಇವೆಲ್ಲ ಕೆಲಸ ಆವಾಗಲೇ ಮಾಡ್ತಾಯಿದ್ದೀವಿ. ಮುಂದೆ 2024ರಲ್ಲಿ ನಮ್ಮ ಸರ್ಕಾರ ಬರಲಿ ಅಂತ ನೀವೆಲ್ಲ ಪ್ರಾರ್ಥನೆ ಮಾಡಬೇಕು. ಸರ್ಕಾರ ಬರಲಿ, ಅದೇ ಥರ ಯಾವ ಥರ 371J ನಾವು ಹೈದರಾಬಾದ್ ಕರ್ನಾಟಕ ರೀಜನ್ ಕೊಟ್ಟಿವಿ, ಅದೇ ಥರ ಇಡೀ ನಾರ್ತ್ ಕರ್ನಾಟಕಗೆ ಆದಷ್ಟು ಅನುಕೂಲತೆ, ಆದಷ್ಟು ಸವಲತ್ತುಗಳೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿ, ಮತ್ತು ನೀವೆಲ್ಲರೂ ಯಾರು ಬಂದಿದ್ದಾರೆ ಮತ್ತು ನನ್ನ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನೀವು ಇದೇ ಥರ ಪ್ರೀತಿಯಿಂದ ನಾವೆಲ್ಲ ಇರೋಣ, ಒಬ್ರಿಗೊಬ್ರು ಸಹಾಯ ಮಾಡೋಣ, ಆ ಭಾಗಕ್ಕೆ ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ತೀನಿ.
ಸರ್, ಸೈಯದ್ ನಾಸೀರ್ ಹುಸೇನ್ ಅವರು ಮಹಾನಾಯಕರಾಗಬೇಕಂತೇಳಿ ಭಾಳ ಅಭಿಮಾನದಿಂದ ಬಂದಿದ್ದಾರೆ.
Yes sir.
ಆ ನಾಯಕ ಮುಂದೆ ಬೆಳಿಬೇಕು, ಈ ಸಮಾಜದ ಹಿತಚಿಂತಕರಾಗಿ ಅವ್ರ ಸಲುವಾಗಿ ಒಂದು ಸ್ವಲ್ಪ ದುಡಿಬೇಕು ಅನ್ನೋದೇ ಭಾವನೆ ಎಲ್ಲರದ್ದು ಸರ್.
ಅದೇ ಎಲ್ಲರ ಭಾವನೆ ಇದೆ, ಎಲ್ಲರ ಭಾವನೆ ಇದೆ, ಆಶೀರ್ವಾದ ಇದೆ, ಎಲ್ಲರ ಸಹಾಯ ಕೋರ್ಡಿನೇಷನ್ ಇದೆ.
ಒಂದು ಆಶೀರ್ವಾದ ಇದೆ ನಿಮಗೆ.
ಯಾವುದೇ ನಾಯಕ ಒಬ್ಬನೇ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಜನರು ಇರಬೇಕು, ಜನ ಜೊತೆಯಲ್ಲಿ ಇರಬೇಕು, ಸಹಾಯ ಮಾಡೋರು ಇರಬೇಕು, ಒಳ್ಳೆ ಟೀಮ್ ಇರಬೇಕು, ಪಾರ್ಟಿ ಜನರು ಇರಬೇಕು, ಕಮ್ಯುನಿಟಿ ಜನರು ಇರಬೇಕು. ಆವಾಗಲೇ ಯಾವುದೇ ನಾಯಕ ಬೆಳೆಯೋದು. ನೀವು ಇಷ್ಟೊಂದು ಪ್ರೀತಿ ನೋಡಿ ತೋರಿಸಿರೋದು ನಿನ್ನೆ ನಾನೇ ಮೊದಲಿಗಿಂತ ಮೊದಲು MP ಅಂತಿದ್ದೆ, ಮೊದಲು ಸ್ಪೋಕ್ಸ್ ಪರ್ಸನ್ ಇದ್ದೆ, CWC member ಆದೆ, ಸುಮಾರು ಜನರು ಮೆಂಬರ್ ಆಗ್ತಾರೆ, ಅವೆಲ್ಲ ಒಂದು ಕಡೆ ಇರಲಿ. ನಿನ್ನೆ ನೀವೆಲ್ಲರೂ ಬಂದು ಪ್ರೀತಿ ತೋರಿಸಿದ್ರು, ಅದರಿಂದ ಇನ್ನೂ ಹೆಚ್ಚು ಜವಾಬ್ದಾರಿ ನನಗೆ ಇವಾಗ ಬಂದಿದೆ. ಅದು ನಿಮ್ಮ ಪ್ರೀತಿ ತಕ್ಕಂತೆ, ನಿಮ್ಮ ಸಪೋರ್ಟ್ ತಕ್ಕಂತೆ ನಾನು ನಿಮ್ಮ ಮುಂದೆ ನಡ್ಸ್ಕೋಬೇಕಾದ್ರೆ ನಾನು ಇನ್ನೂ ಹೆಚ್ಚು ಜವಾಬ್ದಾರಿ ನನಗೆ ನಿನ್ನೆಯಿಂದ ಬಂದಿದೆ. ನಾನು ಅದೇ ಥರ ನಡ್ಕೊಳ್ಳೋಕ್ಕೆ ಭಾಳ ಪ್ರಯತ್ನ ಪಡ್ತೀನಿ. Thank you.
ತುಂಬ ಸಂತೋಷ sir.
Hi doctor, come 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 come.
वो तोड़ो तोड़ो,
ಕಟ್
वो निकालो।
ಎಲ್ಲಿ ಬಿಡಿ ಹಂಗೆ.
ಕಾಕಾರ ಬರ್ರಿ ಬರ್ರಿ ಕಾಕ, ಇಲ್ಲಿ ಬರ್ರಿ, ತಗೋರಿ ಕಾಕ, ಹಾಕ್ರಿ ಕಾಕ.
ಬರ್ರಿ ಕಾಕೋರೆ, ಬರ್ರಿ.
ಏ
ಹಾಕ್ರಿ ಕಾಕೋರೆ.
ಇಲ್ಲ ಇಲ್ಲ,
ನೀವು ಹಾಕ್ರಿ, ನಾಳೆ MLC ಆಗೋರು ನೀವು.
ಏನು ಕಾಕ ರೊಟ್ಟಿ ಕಾಕ, ಏನು ಖಡಕ್ ಖಡಕ್ ರೊಟ್ಟಿ ಕಾಕ.
ಖಡಕ್ ರೊಟ್ಟಿ.
जरा सरको और पीछे से
ಬರ್ರಿ ಬರ್ರಿ.
काका, बढ़िया रिपोर्ट बनाओ काका। नहीं, रहने दो शमशीर भाई।
थोड़ा पीछे जरा जरा सर, जरा से
ಚೇತನ್ ಅವರೇ, ಕಾಲ್ ಮಾಡ್ತೀನಿ. ಸಾಹೇಬ್ರ ಜೊತೆ ಇದ್ದೀನಿ. ಸಾಹೇಬ್ರು ಇದ್ದಾರೆ, ಕಾಲ್ ಮಾಡ್ತೀನಿ.
जरा।
अब सुबानी को पकड़ो।
नहीं साहब,
वो साहब को मिलके ही जाना बोल रहे थे, सुबह 8 बजे से फोन कर।
ಹಾಂ, ಬರ್ರಿ ಬರ್ರಿ.
कल बराबर नहीं मिले साहब को, इसलिए।
हमारा चेतन ಗೋನ